ಈಗ ನೀವು ಈ ಹಿಂದೆನೇ ಒಂದು ಮಾತನ್ನು ಹೇಳಿದ್ರಿ, ಏನು ಧರ್ಮಾಧಿಕಾರಿಗಳಾಗಿರುವಂತಹ ವೀರೇಂದ್ರ ಹೆಗ್ಡೆ ಅವರು ತಮ್ಮ ರಾಜ್ಯಸಭೆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ. ಆ ಮಾತಿಗೆ ಇವತ್ತಿಗೂ ನೀವು ಕಟಿಬದ್ಧರಾಗಿದ್ದೀರಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ನೋಡಿ, ಇವತ್ತಿಗೂ ಸಹಿತ ವೀರೇಂದ್ರ ಹೆಗ್ಗಡೆ ಅವರ ಜೊತೆಗೆ ತುಂಬ ಸಹಜ ವಿಶ್ವಾಸದ ಸಂಬಂಧವನ್ನು ಹೊಂದಿರಬಹುದಾದಂಥ ವ್ಯಕ್ತಿಗಳೂ ಸಹಿತ, ನನ್ನ ಹೆಸರನ್ನು ಹೇಳೋಕೆ ಹೋಗೋದಿಲ್ಲ, ವ್ಯಕ್ತಿಗಳು ಸಹಿತ ಖಾಸಗಿಯಾಗಿ ವೀರೇಂದ್ರ ಹೆಗ್ಗಡೆ ಅವರ ಹತ್ರನೂ ಇದನ್ನು ಮಾತಾಡಿದ್ದಾರೆ. ಅವರನ್ನು ಧರ್ಮಾಧಿಕಾರಿಗಳು ಎನ್ನ ಒಂದು ಅಭಿಧಾನದಿಂದ ನಾವೆಲ್ಲ ಗುರುತಿಸ್ತೇವೆ, ಧರ್ಮಾಧಿಕಾರಿಗಳು ಅಂತ. ಅವ್ರನ್ನ ಎಲ್ಲಿ ಯಾವುದೇ ಸಭಾ ಸಮಾರಂಭಗಳಿಗೆ ಅವರು ಬಂದ್ರೂ ಸಹಿತ ಅವರಿಗೆ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾನ್ಯ ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಉಲ್ಲೇಖ ಮಾಡ್ತಾರೆ. ಅಂದರೆ ಅವರಿಗೆ ಧರ್ಮಾಧಿಕಾರಿಗಳನ್ನುವಂಥ ಪಟ್ಟ BJP ಹುಟ್ಟೋದಕ್ಕಿಂತ ಮುಂಚೆ ಸಿಕ್ಕಿದೆ, BJP ಹುಟ್ಟೋದಕ್ಕಿಂತ ಮುಂಚೆ ಸಿಕ್ಕಿದೆ. ಆ ಧರ್ಮಾಧಿಕಾರಿಗಳ ಪಟ್ಟ ಇರೋ ಕಾರಣಕ್ಕಾಗಿ ನಾವು ಅಲ್ಲಿ ಧರ್ಮಸ್ಥಳದ ಫೋಟೋ ಗ್ಯಾಲರಿಗಳನ್ನು ಇವನ್ನೆಲ್ಲ ಗಮನಿಸಿ ನೋಡಿದಾಗ ಆ ಕ್ಷೇತ್ರಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಏನು ಧರ್ಮಾಧಿಕಾರಿಗಳ ಪಟ್ಟಕ್ಕೆ ಬಂದರೋ, ಆ ಬಂದಾಗಿಂದ ಆ ಕ್ಷೇತ್ರಕ್ಕೆ ಈ ದೇಶದ ಆಡಳಿತಗಾರರು, ಈ ದೇಶದ ರಾಜಕಾರಣಿಗಳು, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಉಪಪ್ರಧಾನಿಗಳು, ವಿರೋಧ ಪಕ್ಷದ ನಾಯಕರುಗಳು, ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳು, ಜನಪ್ರತಿನಿಧಿಗಳು, ವಿಜ್ಞಾನಿಗಳು, ಸಾಹಿತಿಗಳು, ಕಲಾವಿದರುಗಳು, ಈ ರೀತಿ ಎಲ್ಲರೂ ಹೋಗಿ ಅವರನ್ನು ಶ್ರದ್ಧಾ ಭಕ್ತಿ ಭಾವದಿಂದ ಮಾನ್ಯ ಧರ್ಮಾಧಿಕಾರಿಗಳೇ ಅಂತ ಹೇಳಿ ಕರೆಯುವಂಥದ್ದು ಒಂದು ರೂಢಿಯಲ್ಲಿತ್ತು. ಸೊ ಅವರು ಬಯಸಿದ್ರು ಅಂತ ನಾನೇನು ಹೇಳೋದಿಲ್ಲ ರಾಜ್ಯಸಭಾ ಸ್ಥಾನವನ್ನು. ಆದರೆ ಭಾರತೀಯ ಜನತಾ ಪಕ್ಷದವರು ಅವರಿಗೆ ರಾಜ್ಯಸಭಾ ಸ್ಥಾನವನ್ನು ಕೊಟ್ಟರು. ಆ ರಾಜ್ಯಸಭಾ ಸ್ಥಾನವನ್ನು ವೀರೇಂದ್ರ ಹೆಗ್ಗಡೆ ಅವರು ಒಪ್ಪಿಕೊಂಡಿದ್ದು ಅವರಿಗೆ ಈ ಮೊದಲು ಸಿಗ್ತಾ ಇದ್ದಂತಹ ಸರ್ವಪಕ್ಷಗಳ ಒಂದು ಮಾನ್ಯತೆ ಏನಿತ್ತು, ಸರ್ವಪಕ್ಷಗಳಿಂದ ಸಿಗ್ತಕ್ಕಂಥ ಒಂದು ಗೌರವ ಇತ್ತಲ್ಲ, ಆ ಗೌರವವನ್ನು BJP ಕಡಿಮೆ ಮಾಡ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತು ಈಗ ಏನು ತನಿಖೆ ಧರ್ಮಸ್ಥಳದ ಆ ಗ್ರಾಮದಲ್ಲಿ ನಡೀತಾ ಇದೆ ಮತ್ತು ಅಲ್ಲಿಗೆ ಒಂಥರ ಧರ್ಮಾಧಿಕಾರಿಗಳು ಅಂತ ಇವರು ಕರೆಸ್ಕೊಳ್ತಾ ಇರೋದ್ರಿಂದ ಅವರಿಗೆ ರಾಜ್ಯಸಭಾ ಸ್ಥಾನಮಾನ ಇರೋದು ಒಂದು, ಏನಾದರೂ ನಾಳೆ ಸಾರ್ವಜನಿಕ ವಲಯದಲ್ಲಿ ತನಿಖೆ ಸಂದರ್ಭದಲ್ಲಿ ತಮ್ಮ ರಾಜಕೀಯ ಅಧಿಕಾರಗಳನ್ನು ಬಳಸಿಕೊಂಡು ಅವ್ರ ಮೇಲೆ ಪ್ರಭಾವವನ್ನು ಬೀರಿದ್ರು ಅನ್ನುವ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ತುಂಬ ಸ್ಪಷ್ಟವಾಗಿ ಹೇಳಿದ್ದೇನೆ. ಅಲ್ಲಿ ನಡೆದಿರ್ತಕ್ಕಂಥ ಅವಘಡಗಳು, ಅಪಘಾತಗಳು, ಸಾವು ನೋವು ಅಥವಾ ಅತ್ಯಾಚಾರಗಳಿಗೆ ನಾನು ಯಾರನ್ನೂ ಸಹಿತ ನನ್ನ ಸಾಕ್ಷ್ಯಾಧಾರಗಳಿಲ್ಲದೆ ಇಂಥವರೇ ಕಾರಣ ಅಂತ ನಾನು ಹೊಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಅವರು ರಾಜ್ಯಸಭಾ ಸ್ಥಾನವನ್ನು ತೊರೆಯೋದು ಒಳ್ಳೆಯದು. ಈ ತನಿಖೆ ಎಲ್ಲ ಸಂಪೂರ್ಣವಾಗಿ ಹೊರಗೆ ಬಂದ ಮೇಲೆ ಮತ್ತೆ ಅವ್ರಿಗೆ ಬೇಕು ಅಂತ ಅನಿಸಿದ್ರೆ ಆ ರಾಜ್ಯಸಭಾ ಸ್ಥಾನವನ್ನು ಅವರು ಪಡೆಯಲಿ ಮತ್ತು ಅವರ ಧರ್ಮಾಧಿಕಾರ ಅನ್ನುವಂಥ ಪಟ್ಟ ಏನಿದೆ ಅದನ್ನು ಬಿಡುಗಡೆ ಹೊಂದಿ ಅದರಿಂದ ಅಂತ ಕೇಳುವ ಅಧಿಕಾರ ಯಾರಿಗೂ ಇಲ್ಲ, ಕೇಳಬಾರ್ದು ಅನ್ನುವಂಥದ್ದನ್ನು ಅಭಿಪ್ರಾಯವನ್ನು ಆಗಲೂ ಹೇಳಿದ್ದೇನೆ, ಈಗಲೂ ಹೇಳಿದ್ದೇನೆ. ನನ್ನ ಮಾತು ತುಂಬ ಸ್ಪಷ್ಟವಾಗಿದೆ. ಇದು ವೀರೇಂದ್ರ ಹೆಗ್ಗಡೆಯವರನ್ನು ಖಾಸಗಿಯಾಗಿ ಗೌರವಿಸಬಹುದಾದಂಥ ಮತ್ತು ಅವರ ಎದುರುಗಡೆ ಇದನ್ನು ಮುಕ್ತವಾಗಿ ಹೇಳಲಿಕ್ಕೆ ತಯಾರಿಲ್ಲದ ವ್ಯಕ್ತಿಗಳ ಖಾಸಗಿ ಅಭಿಪ್ರಾಯವೂ ಇದೇ ಆಗಿದೆ. ಇವರಿಗೆ ಇಂಥ ಒಂದು ರಾಜಕೀಯ ಸ್ಥಾನಮಾನ ಬೇಡವಾಗಿತ್ತು ಅನ್ನೋದನ್ನು ಜನ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅದರ ಅಭಿಪ್ರಾಯದ ಭಾಗವಾಗಿ ನಾನು ಅದನ್ನು ವ್ಯಕ್ತಪಡಿಸಿದ್ದೇನೆ.